ಇನ್ನು ಕಾನೂನು ಸುವ್ಯವಸ್ಥೆ ಪರಮೇಶ್ವರ್ ಅವರು, ಇನ್ನು ಕಾನೂನು ಸುವ್ಯವಸ್ಥೆ ದೇವರಿಗೆ ಪ್ರೀತಿ ತಾವು ಹಾಕಿದ್ದೀರಾ. ನಮ್ಮ ಪ್ಯಾರಾದಲ್ಲಿ 34ನೇ ಪ್ಯಾರಾ ಹಾಕಿದ್ದೀರಾ. ಏನು? ಪೊಲೀಸರು ನ್ಯಾಯ ವ್ಯವಸ್ಥೆಯಲ್ಲಿ, police ನ್ಯಾಯ ವ್ಯವಸ್ಥೆಯಲ್ಲಿ ಕರ್ನಾಟಕ ದೇಶದಲ್ಲೇ ಮಾದರಿ ಅಂತ ಹಾಕ್ಬಿಟ್ಟಿದ್ದೀರ. ಅವ್ರು ಹಾಕಿದ್ರು ನೀವು ಹಾಕಿದ್ರು ಅಂತ, ನೀವಾದ್ರೆ ಹಾಕ್ತಾ ಇರಲ್ಲ, ಎಲ್ಲೋ ಅವ್ರು ಹಾಕ್ಬಿಟ್ಟಿರ್ಬೇಕು ಪಾಪ ಹೋಮ್ ಡಿಪಾರ್ಟ್ಮೆಂಟು ಪೊಲೀಸರದು ಹಾಕ್ಬಿಟ್ಟಿದ್ದೀರ. ತಪ್ಪು ಮಾಡಿದ್ರಿ. ಇಲ್ಲಿ ನೋಡಿ, ಬಡ್ಕಂತಾವನೆ, ಬಾಯ್ ಬಾಯ್ ಬಡ್ಕಂತಾವನೆ, ತ್ರಿಬಲ್ ಸ್ಟಾರ್. ಎಲ್ಲ ಟಿವಿ ದಿನ ಇದೆ, ಬೆಳಗ್ಗೆ ಇದ್ರೆ ಇದೆ ಬರ್ತಾಯ್ತು. ಲಂಚ ಡೀಲ್, 20 ಲಕ್ಷಕ್ಕೆ ಡೀಲ್, 1 ಲಕ್ಷ ಅಡ್ವಾನ್ಸ್, 4 ಲಕ್ಷ ತಗೊಂಡೋಗ ಸಿಕ್ಕಾಕೊಂಡ. ವಿಡಿಯೋ ಮಾಡಾಕ್ಬಿಟ್ಟಿದ್ದಾರೆ. ಅದು ಯಾರೋ ಲೋಕಾಯುಕ್ತ police ಮಾಡಿರೋದೆ. ಬಡ್ಕಂತ ಇದ್ದಾನೆ, ನಾಯಿ ಬಡ್ಕಂಡಂಗೆ ಬಡ್ಕಂತ ಇದ್ದಾನೆ. ಏಯ್ ಏಯ್ ಅಂತಾನೆ. ಯಾರಿಗೆ? ಲೋಕಾಯುಕ್ತ ಪೊಲೀಸರದು. ಇದು ಕನ್ನಡಿ ಅಲ್ವಾ ಇಲಾಖೆಗೆ? ಆಮೇಲೆ ನಮ್ಮ ಸ್ನೇಹಿತರಾದಂಥ ಪರಮೇಶ್ವರ್ ಅವರು ಸ್ಟೇಟ್ಮೆಂಟ್ ಕೊಟ್ಟರು. ಅದಾದ ತಕ್ಷಣ ಅವ್ರಿಗೆ ಬೇಜಾರಾಗಿರ್ಬೇಕು ನೋಡ್ಬಿಟ್ಟು, ಪೊಲೀಸರೇ ಲಂಚ ಪಡೆದಿರೋದು ಮುಜುಗರ ತಂದಿದೆ ಪರಮೇಶ್ವರ್ ಅವರು. ತಾವು ಅದು ಎಲ್ಲಿ ಕರೀತಾನೆ ಅಧ್ಯಕ್ಷರೇ ಲಂಚ ತಗೊಳಕ್ಕೆ? ಮೊದಲೆಲ್ಲ ಲಂಚ ಟೇಬಲ್ ಕೆಳಗಡೆ ಓಡ್ತಾ ಇತ್ತು, ಕೈ ಇಕ್ಕೋರು ಹಿಂಗೆ, ಅಲ್ಲಿ ಆ ಕೈಯಲ್ಲಿ ಅವನಿಡೋನು, ಕಾಣಿಸ್ತಾ ಇಲ್ಲ ಕ್ಯಾಮ್ರಾಗೆ. ಅದು ಹೊರ್ಟೋಯ್ತು. ಈಗ ಇವನು ಎಲ್ಲಿ ಕರೆದ ಅವನು ಗೊತ್ತಾ ಲಂಚ ಇಸ್ಕೊಳಕ್ಕೆ ಮುಖ್ಯಮಂತ್ರಿಗಳೇ? CR ಗ್ರೌಂಡ್ಗೆ. ಎಲ್ಲಿ ಪೊಲೀಸರು ಧ್ವಜ ಹಾಕಿ ಪೆರೇಡ್ ಮಾಡ್ತಾರಲ್ಲ, ಆ ಪೆರೇಡ್ ಗ್ರೌಂಡ್ಗೆ ಕರೆದಿರೋದು ಲಂಚ. ಏನೋ ಕ್ರಿಮಿನಲ್ ಕೇಸಲ್ಲ ಇದು, ಪಾರ್ಟ್ನರ್ಶಿಪ್ ಕೇಸು. ಪಾರ್ಟ್ನರ್ಗಳು ಜಗಳ ಆಡಿ ಇವನು ಬರೋದೇ ಇಲ್ಲ. ಪಾರ್ಟ್ನರ್ಶಿಪ್ ಜಗಳ ಆಡಿದ್ರೆ ಅದು ಕೋರ್ಟಲ್ಲಿ ಸಿವಿಲ್ ಮ್ಯಾಟ್ರ್ ಇದೆ, ಸಿವಿಲ್ ಮ್ಯಾಟ್ರಿಗೆ ಹೋಗ್ತಾರೆ, ಅಲ್ಲಿ ತೀರ್ಮಾನಗಳನ್ನು ಸಿವಿಲ್ ಮ್ಯಾಟ್ರ್ ಇದರಲ್ಲಿ ತೀರ್ಮಾನ ಮಾಡ್ಕೊಬೇಕು. ಇವನಿಗೇನು ಕೆಲಸ? ಅರೆಸ್ಟ್ ಮಾಡ್ತಾನೆ ಅವನ್ನ, ಲಾಕಪ್ಪಲ್ಲಿ ಹಾಕ್ತಾನೆ, ಅವನ ಮೇಲೆ ಕೇಸ್ಗಳು ಹಾಕ್ತಾರೆ, 1 ಲಕ್ಷ ಕೊಡ್ತಾನೆ ಅವನು, ಆಮೇಲೆ ಬಿಡ್ತಾನೆ, ಇನ್ನು 4 ಲಕ್ಷ ತಗೊಂಬ ಅಂತಾನೆ, ಆಮೇಲೆ ಒಟ್ಟು 11 ಲಕ್ಷಕ್ಕೆ ಡೀಲ್ ಮಾಡ್ತಾನೆ. ಅವ್ನು 4 ಲಕ್ಷ ಕೊಡುವಾಗ ಸಿಕ್ಕಾಕೊಂಡಿರೋದು ಇದು, ಹೊಡ್ಕೊಳ್ತಾ ಇರೋದು. CR parade ground ಲಂಚದ ಕೇಂದ್ರ ಆಗೋಯ್ತು ಈಗ. CR police ಲಂಚದ ಕೇಂದ್ರ ಆಗೋಗಿದೆ ಇದು. ಇವತ್ತು ಕಾನೂನು ಸುವ್ಯವಸ್ಥೆ ತಾವು ನೋಡ್ತಾ ಇದ್ದೀರಾ, ಡ್ರಗ್ ದಾವಳಿ, ಡ್ರಗ್ ಸಿಕ್ಕಿದಾಗೂ ಕೂಡ ಮೈಸೂರಲ್ಲಿ ಸಿಕ್ತು, ಬೆಂಗಳೂರಲ್ಲಿ ಸಿಕ್ತು. ನಮ್ಮ ಮಿನಿಸ್ಟರ್ ಹೇಳ್ತಾರೆ ಯಾವುದೋ ಒಂದು ಸ್ವಲ್ಪ ಸಿಕ್ಕಿದೆ ಅಂತ ಹೇಳಿದ್ರು. ಆಮೇಲೆ ಅವರು ಪ್ರೆಸ್ ಮೀಟ್ ಹೇಳಿದ್ರು, ಭಾಳ ಜಾಸ್ತಿ ಸಿಕ್ಕಿದೆ, ಸಾವಿರ ನೂರಾರು ಕೋಟಿ ಸಿಕ್ಕಿದೆ ಅಂತ ಹೇಳಿದ್ರು. ಆಮೇಲೆ ಮುಖ್ಯಮಂತ್ರಿಗಳು ಮೀಟಿಂಗ್ ಕರೆದ್ರು, ಛೀಮಾರಿ ಹಾಕಿದ್ರು, ನಿಮ್ಮ ಯೋಗ್ಯತೆಗೆ ಅಷ್ಟು ಬೆಂಕಿ ಇಕ್ಕಿದ್ರು. ಹೇಳ್ಬೋದ ಪದ ಸರಿ ಇಲ್ಲ, ಬೆಂಕಿ ಇಟ್ಟರು. ಅವ್ರು ಯಾವನೋ ಒಂದು ಡೆಲ್ಲಿಯಿಂದ ಮಹಾರಾಷ್ಟ್ರದಿಂದ ಎಲ್ಲ ಅರೆಸ್ಟ್ ಮಾಡ್ತಾವ್ರು, ನೀವೇನು ಮಣ್ಣು ತಿಂತಾ ಇದ್ದೀರಾ ಅಂತಂದ್ರು. ಅಷ್ಟು ಹೇಳಿದ ಮೇಲೇನು ಮತ್ತೆ ಡೆಲ್ಲಿ ಪೊಲೀಸರು ಬಂದು ಮತ್ತೆ ಇಲ್ಲಿ ಡ್ರಗ್ ಹಿಡಿತಾರೆ. ಹಿಂಗೆ ಪದೇ ಪದೇ ಬೇರೆ ರಾಜ್ಯದವ್ರು ಬಂದು ಈ ಥರ ಡ್ರಗ್ಗನ್ನು ಹಿಡಿತಾ ಇದ್ರೆ ರಾಜ್ಯದ ಏನು ಡ್ರಗ್ ರಾಜ್ಯ ಆಗೋಗ್ಬಿಟ್ಟಿದೆ ಇದು. ನಮ್ಮ ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಹಾಕಿದ್ದೀರಾ ಏನು, ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ. ಇದೇನಾ ಶಾಂತಿಯ ತೋಟ? ಇದೇನಾ ಕರ್ನಾಟಕ ಮಾದರಿ, ದೇಶಕ್ಕೆ ಮಾದರಿ? ಡ್ರಗ್ ರಾಜ್ಯ ಮಾಡಿರೋದು ದೇಶಕ್ಕೆ ಮಾದರಿನಾ? ಒಬ್ಬ triple star CR police station ಇದಕ್ಕೆ ಕರೆದು, ಗ್ರೌಂಡ್ ಕರೆದು ಹಣ ವಸೂಲಿ ಮಾಡ್ತಾ ಇರೋದು, ಇದು ದೇಶಕ್ಕೆ ಮಾದರಿನಾ ನೀವು? ಬೀದರಲ್ಲಿ ATM ದರೋಡೆ ಆಯಿತು, ಇನ್ನೂ ಕಂಡಿಡದೇ ಇಲ್ಲ, ಕಳ್ಳ ಯಾರು ಅಂತಾನೆ ನಮ್ಗೆ ಗೊತ್ತಾಗಿಲ್ಲ. ಇಲ್ಲಿ ವೈಫಲ್ಯ ಅಲ್ಲ, ಇದು ದೇಶಕ್ಕೆ ಮಾದರಿನ? ಪೊಲೀಸರೇ ಕಳ್ಳರಾದರೆ 7 ಕೋಟಿ ಜಯನಗರ ಆಯಿತು. police ಕಮಿಷನರ್ ಆಫೀಸ್ ಎದುರುಗಡೆನೆ ಅವರ ಚೇಂಬರ್ ಮುಂದೆನೆ 11 ಲಕ್ಷ ಕಳ್ತನ ಆಯಿತು. ಕಾಸಿಗಾಗಿ ಪೋಸ್ಟಿಂಗ್, ಹಣಕ್ಕಾಗಿ ಪೋಸ್ಟಿಂಗ್. ಇದುವರೆಗೂ ನಾನು ಅಧ್ಯಕ್ಷರೇ, ಪೊಲೀಸರದ್ದು 2 ವರ್ಷಕ್ಕೊಂದ್ಸರಿ ಟ್ರಾನ್ಸ್ಫರು, 6 ತಿಂಗಳಿಂದ police ಟ್ರಾನ್ಸ್ಫರೇ ಆಗ್ತಾ ಇಲ್ಲ. ಯಾಕೆ ಅಂತ ನಾನು ಕೇಳಿದೆ. ಯಾರೋ ಹೇಳಿದ್ರಂತೆ Dkshivakumar, ನಾವು ಬೆಂಗಳೂರೆಲ್ಲ ನಂದು, ನಾನು ಹೇಳ್ದವ್ರನ್ನೇ ಮಾಡಬೇಕು ಅಂತ. ಪರಮೇಶ್ವರ್ ಹಂಗಾರೆ ನಾನೇನು ಕಿರೋದು ಹೋಮ್ ಮಿನಿಸ್ಟ್ರು ಪರಮೇಶ್ವರ್? ಮುಖ್ಯಮಂತ್ರಿ ನಿಮ್ಮನ್ನೆಲ್ಲ ನಾಮಿನೇಟ್ ಮಾಡಿದ್ದೆ ನಾನು, ನಂದು ಹೇಳ್ದಂಗೆ ನಡಿಬೇಕು. ಈ 3 ಕಿತ್ತಾಟದಲ್ಲಿ ಪೋಸ್ಟಿಂಗ್ಸೇ ಇಲ್ಲ, ಯಾವುದು ಪೋಸ್ಟಿಂಗ್ಸೇ ಆಗ್ತಾ ಇಲ್ಲ.
ಎಷ್ಟೊತ್ತಿದೆ?
ಇವತ್ತು ಮುಗಿದೋಯ್ತು, ಇನ್ನೇನು ಕೊನೆ ಮುಗಿದೋಯ್ತು, ಅರ್ಧ 70.